Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬಿ ಎಡ್ನ ಬ್ರಿಡ್ಜ್ ಕೋರ್ಸ್ ಬಗ್ಗೆ ಇರುವಂಥ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಯಾರ್ಯಾರು ಈ ಬ್ರಿಡ್ಜ್ ಕೋರ್ಸ್ನ ಮಾಡಲೇಬೇಕು? ಈಗಾಗಲೇ ಬಿ ಎಡ್ ಇದು ಮುಗ್ದವ್ರು ಮಾಡಬೇಕಾ, ಹೊಸದಾಗಿ ಬಿ ಎಡ್ ಮಾಡ್ತಾ ಇದ್ದವ್ರು ಮಾಡಬೇಕಾ, ಇಲ್ಲ ಬಿ ಎಡ್ನ ಮುಗಿಸಿ ಗೌರ್ಮೆಂಟ್ ಜಾಬ್ ಜಾಬ್ಗೆ ಅಪಾಯಿಂಟ್ ಆದವ್ರು ಮಾಡಬೇಕಾ? ಇದ್ರ ಬಗ್ಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋನ ತಪ್ಪದೇ ಕೊನೆವರೆಗೂ ನೋಡಿ ಮತ್ತು ಇದ್ರ ಬಗ್ಗೆ ಏನೇ ಡೌಟ್ ಇದ್ದರೂ ಸಹಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮೊದಲನೇದಾಗಿ ಈ ಬ್ರಿಡ್ಜ್ ಕೋರ್ಸ್ನ ಯಾರ್ಯಾರು ಮಾಡಬೇಕಪ್ಪ ಅಂತಂದರೆ, ಹನ್ನೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮೊದಲು ಬಿ ಎಡ್ನ ಮುಗಿಸಿ ಗೌರ್ಮೆಂಟ್ ಜಾಬ್ಗೆ ಅಪಾಯಿಂಟ್ ಆಗಿ ಸರ್ಕಾರಿ ಶಾಲೆಗಳಲ್ಲಿ ಪ್ರಾಥಮಿಕ ಹಂತದಲ್ಲಿ ಯಾರ್ಯಾರು ಕಾರ್ಯನಿರ್ವಹಿಸ್ತಾ ಇರ್ತಾರಲ್ಲ ಅವರು ಈ ಒಂದು ಬ್ರಿಡ್ಜ್ ಕೋರ್ಸ್ನ ಮಾಡಬೇಕಾಗತ್ತೆ. ಈ ಬಿ ಎಡ್ನ ಬ್ರಿಡ್ಜ್ ಕೋರ್ಸ್ ತಂದಿರುವಂಥ ಉದ್ದೇಶ ಏನಪ್ಪ ಕೇಳಿದ್ರೆ, ಸುಪ್ರೀಂ ಕೋರ್ಟ್ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಆದೇಶ ಹೊರಡಿಸುತ್ತೆ. ಅದರ ಪ್ರಕಾರ ಬಿ ಎಡ್ ವಿದ್ಯಾರ್ಥಿಗಳಿಗೆ ಒಂದರಿಂದ ಐದನೇ ತರಗತಿ ಅಂದರೆ ಪ್ರಾಥಮಿಕ ಶಾಲಾ ಹಂತದಲ್ಲಿ ಕಲಿಸ್ಲಿಕ್ಕೆ ಅವಕಾಶ ಇಲ್ಲ. ಯಾಕೆ ಈ ಥರ ಮಾಡ್ತು ಅಂತ ಕೇಳಿದ್ರೆ, ಬಿ ಎಡ್ ಮಾಡಿರುವ ವಿದ್ಯಾರ್ಥಿಗಳಿಗೆ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಯಾವ ರೀತಿ ಕಲಿಸ್ಬೇಕು ಅನ್ನುವಂಥ ತರಬೇತಿ ಮಾತ್ರ ಸಿಕ್ಕಿರುತ್ತೆ. ಆದರೆ ಕಿರಿಯ ಪ್ರಾಥಮಿಕ ಅಂದರೆ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತರಗತಿಗಳನ್ನು ತಗೋಬೇಕು ಅನ್ನುವಂಥ ಯಾವುದೇ ರೀತಿ ತರಬೇತಿ ಸಿಕ್ಕಿರೋದಿಲ್ಲ. ಆದ್ದರಿಂದ ಈ ತರಬೇತಿ ನೀಡುವ ಸಲುವಾಗಿ ಈ ಬ್ರಿಡ್ಜ್ ಕೋರ್ಸ್ನ ಮಾಡಬೇಕು ಅಂತ ಹೇಳಿ Supreme Court N C T E ಅಂದರೆ National Council for Teacher Education ಇವರಿಗೆ ಒಂದು ವರ್ಷ ಕಾಲಾವಕಾಶ ನೀಡಿತ್ತು. ಆದರೆ ಎನ್ ಸಿ ಟಿ ಇ ಅವರು ಬರೀ ಆರೇ ತಿಂಗಳಲ್ಲಿ ಟ್ರೈನಿಂಗ್ ಕೋರ್ಸ್ನ ರೆಡಿ ಮಾಡಿದ್ರು. ಈ ಟ್ರೈನಿಂಗ್ ಕೋರ್ಸ್ನ ಯಾರಿಗೋಸ್ಕರ ಮಾಡಿದ್ದಾರೆ ಅಂತಂದರೆ, ಆಲ್ರೆಡಿ ಬಿ ಎಡನ್ನು ಮುಗಿಸಿ ಗೌರ್ಮೆಂಟ್ ಜಾಬಿಗೆ ಅಪಾಯಿಂಟ್ ಆಗಿ ಯಾರು ಒಂದರಿಂದ ಐದನೇ ತರಗತಿಗೆ ಕಲಿಸ್ತಾ ಇದ್ದಾರೋ ಅವರಿಗೋಸ್ಕರ ಈ ಬ್ರಿಡ್ಜ್ ಕೋರ್ಸ್ನ ರೆಡಿ ಮಾಡಿದ್ದಾರೆ, ಸರಿನಾ? ಅವರು ಈ ಬಿ ಎಡ್ ಕೋರ್ಸ್ನ ಮಾಡಿ ಸಾರಿ ಬಿ ಎಡ್ ಬ್ರಿಡ್ಜ್ ಕೋರ್ಸ್ನ ಮಾಡಿಕೊಳ್ಳೇಬೇಕು, ಇಲ್ಲ ಅಂತಂದರೆ ಅವರ ಕೆಲಸವನ್ನು ಅಮಾನತುಗೊಳಿಸಲಾಗುತ್ತೆ. ಮತ್ತು ಈ ಬ್ರಿಡ್ಜ್ ಕೋರ್ಸ್ನ ಮಾಡುವಂಥ ಮೇನ್ ಮೋಟಿವ್ ಏನಪ್ಪ ಅಂದರೆ, ಒಂದರಿಂದ ಐದನೇ ಕ್ಲಾಸಿನ ಕ್ವಾಲಿಟಿ ಎಜುಕೇಷನಿಗೋಸ್ಕರ ಇದನ್ನು ಮಾಡ್ತಾ ಇರೋದು, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.